ಅಂದಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರು ಸೇರಿದಂತೆ ಇನ್ನಿತರ ಆರೋಪಿಗಳು ರೆಗ್ಯುಲರ್ ಬೇಲ್ ಬೇಕು ಅಂತ ಅಪ್ಲೈ ಮಾಡಿದರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ದಿನಗಳಿಂದ ವಾದ ಮತ್ತು ಪ್ರತಿವಾದ ನಡೀತು. ಇದಾದಮೇಲೆ ಆದೇಶವನ್ನು ನ್ಯಾಯಾಧೀಶರು ಕಾಯ್ದಿರಿಸಿದರು. ಇದೀಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರು ಸೇರಿದಂತೆ ಏಳು ಆರೋಪಿಗಳ ಜಾಮೀನು ಭವಿಷ್ಯ ನಾಳೆ ನಿರ್ಧಾರ ಆಗ್ತಾ ಇದೆ. ಹೌದು, ಈ ಪ್ರಕರಣದ ವಿಚಾರಣೆಯನ್ನು ನಡೆಸ್ತಾ ಇರುವಂತಹ ನ್ಯಾಯಾಧೀಶರಾದಂತಹ ವಿಶ್ವಜಿತ್ ಶೆಟ್ಟಿ ಪೀಠವು ನಾಳೆ ಮಧ್ಯಾಹ್ನ ಸುಮಾರು ಎರಡೂವರೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದೇಶವನ್ನು ಹೊರಡಿಸ್ತಾ ಇರುವಂತಹದ್ದು. ನಾಳೆ ಯಾರ್ಯಾರ್ದು ಆದೇಶ ಹೊರಬೀಳ್ತಾ ಇದೆ ಅಂದರೆ ದರ್ಶನ್ ಅವ್ರದ್ದು, ನಾಗರಾಜ್, ಲಕ್ಷ್ಮಣ್, ಪವಿತ್ರ ಗೌಡ, ಅನುಕುಮಾರ್, ಜಗದೀಶ್ ಮತ್ತು ಪ್ರದೋಷ್ ಅವ್ರದ್ದು ಜಾಮೀನು ಆದೇಶ ಹೊರಗೆ ಬೀಳ್ತಾ ಇದೆ. ಇನ್ನು ಬೆನ್ನು ನೋವಿನ ಕಾರಣಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ಜಾಮೀನಿನ ಮೇಲೆ ದರ್ಶನ್ ಅವರು ಜೈಲಿಂದ ಹೊರಗಿದ್ದಾರೆ. ಈಗಾಗಲೇ ಶಸ್ತ್ರಚಿಕಿತ್ಸೆಗೆ ಆಸ್ಪತ್ರೆಗೆ ದಾಖಲಾಗಿದ್ದರು. ಹನ್ನೊಂದನೇ ತಾರೀಕು ಅಂದರೆ ನಿನ್ನೆ ಆಪ್ರೇಷನ್ ಆಗುತ್ತೆ ಅಂತ ಹೇಳಿದರು. ಸೊ I hope operation ಆಗಿರುತ್ತೆ. ಇದೀಗ ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಂತೆ ನಾಳೆ ಆದೇಶ ಹೊರಬೀಳ್ತಾ ಇದೆ. ಸೊ ಇವ್ರು ಎಲ್ಲರದ್ದು ಬೇಲ್ ಭವಿಷ್ಯ ನಾಳೆ ಗೊತ್ತಾಗುತ್ತೆ, ಯಾರಿಗೆ ಬೇಲ್ ಸಿಗುತ್ತೆ, ಯಾರಿಗೆ ಬೇಲ್ ಸಿಕ್ಕಲ್ಲ ಅಂತ. ಮತ್ತು ಅದೇ ರೀತಿ ದರ್ಶನ್ ಅವರು ಅವ್ರದ್ದು ಮಧ್ಯಂತರ ಜಾಮೀನು ಏನಿತ್ತು ಅದನ್ನು ಎಕ್ಸ್ಟೆಂಡ್ ಕೂಡ ಮಾಡಿದ್ದಾರೆ. ಅದು ಎಷ್ಟು ದಿನದವರೆಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಬಹುಶಃ ಅದನ್ನು ಕೂಡ ನಾಳೆ ಗೊತ್ತಾಗ್ಬೋದು ಅನಿಸುತ್ತೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ನೋಡೋಣ ನಾಳೆ ಕೋರ್ಟಲ್ಲಿ ಏನು ಆದೇಶ ಹೊರಬೀಳುತ್ತೆ. ಮಧ್ಯಾಹ್ನ ಎರಡೂವರೆಗೆ ನಿಜವಾಗ್ಲೂ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಈಗಾಗಲೇ ಆರು ತಿಂಗಳು ಮುಗಿದು ಏಳನೇ ತಿಂಗಳಿಗೆ ಕಾಲಿಟ್ಟಿದ್ದಾರೆ ಎಲ್ಲ ಆರೋಪಿಗಳು ಅಂತ ಹೇಳ್ಬೋದು. ಈ ಮಧ್ಯೆ ಏನು ನ್ಯಾಯಾಧೀಶರು ಆದೇಶ ಹೊರಡಿಸ್ತಾರೆ ಅನ್ನೋದು ನಿಜವಾಗ್ಲೂ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಎನಿವೇ, ನಾಳೆ ನೋಡೋಣ ಏನಾಗುತ್ತೆ ಅಂತ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.